ಮುಡಾ ವಿಚಾರವಾಗಿ ಏನು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಆಪಾದನೆಯನ್ನ ಮಾಡ್ತಾ ಇದ್ರು ಜೆ ಡಿ ಎಸ್ನವರು ಮತ್ತು ಬಿ ಜೆ ಪಿಯವರು. ಫ್ರಮ್ the first day ನಾನು ಹೇಳ್ತಾ ಇದ್ದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರದ್ದು ಒಂದು ಸಣ್ಣ ಕಪ್ಪು ಚುಕ್ಕೆನೂ ಸಹ ಮುಡಾದಲ್ಲಿ ಅವ್ರದ್ದಿಲ್ಲ, ಅವರು ನಿರ್ದೋಷಿ, ಅವ್ರನ್ನ ಉದ್ದೇಶಪೂರ್ವಕವಾಗಿ ಇವರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಅನ್ನೋ ವಿಚಾರ ನಾನು ಫಸ್ಟ್ ಡೇಯಿಂದನೂ ಹೇಳ್ತಾ ಇದ್ದೆ. ಅದು ಇವತ್ತು ಸಾಬೀತಾಗಿದೆ. ಇವತ್ತು ಲೋಕಾಯುಕ್ತದವರು ಅದನ್ನ ಪೂರ್ಣ ಪ್ರಮಾಣವಾಗಿ ಸಿದ್ದರಾಮಯ್ಯನವ್ರದ್ದು ಯಾವುದೇ ತರವಾದಂಥ ಪಾತ್ರ ಇಲ್ಲ ನಮ್ಮ ಈ ರಾಜ್ಯದ ಮುಖ್ಯಮಂತ್ರಿಗಳದ್ದು ಅಂತ ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸಿದರೆ ನಮ್ಗೆಲ್ರಿಗೂ ಸಂತೋಷ ಆಗಿದೆ. ಮತ್ತೆ ಅವ್ರು ಏನು ಆಪಾದನೆ ಮಾಡ್ತಾ ಇದ್ರು ಅವರೆಲ್ಲರನ್ನೂ ದಯವಿಟ್ಟು ಅವರವರ ಇದನ್ನ ಅವರೇ ಅರ್ಥ ಮಾಡ್ಕೊಳ್ಬೇಕು. ಯಾರ ಮೇಲೂ ಸುಮ್ ಸುಮ್ಮನೆ ಆಪಾದನೆ ಮಾಡಬಾರ್ದು ಅಂತ ನನ್ನ ಮನವಿ.
ಯಾಕಂದ್ರೆ ನಲವತ್ತು ವರ್ಷದ ಒಂದು ರಾಜಕೀಯ ಇದರಲ್ಲಿ ಸಾಕಷ್ಟು ಬೆಳವಣಿಗೆಗಳಾಯ್ತು, ರಾಜ್ಯ ರಾಷ್ಟ್ರದಲ್ಲಿ ಚರ್ಚೆ ಆಯ್ತು ಈ ವಿಚಾರ.
ನಾನು ಕಳೆದ ಯಾವುದೋ ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ನಾನು ಮೈಸೂರು ನಗರದಲ್ಲಿ ನಲವತ್ತೈದು ವರ್ಷದಿಂದ ರಾಜಕಾರಣ ಮಾಡ್ಕೊಂಡು ಬಂದಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಅವ್ರು ಮನ್ಸು ಮಾಡಿದ್ರೆ ಈ ಹದಿನಾಲ್ಕು ಸೈಟ್ ಅಲ್ಲ, ಸಾವಿರದ ನಾನ್ನೂರು ಸೈಟ್ ಪಡಿಬೋದಾಯ್ತು ಅವರು, ಮಾಡ್ಬೋದಾಯ್ತು ಅವರು ಭ್ರಷ್ಟಾಚಾರ ಮಾಡ್ಕೊಂಡು ಬಂದಿದ್ರೆ. ಇವತ್ತವರೆಗೂ ಅವರು ಒಂದು ಸ್ವಂತ ಮನೆ ಅನ್ನೋದಿರ್ಲಿಲ್ಲ ಮೈಸೂರಿನಲ್ಲಿ. ಈಗ ಎಲ್ಲ ಒಂದು ಮನೆ ಕಟ್ಟಿಸ್ತಾ ಇದ್ದಾರೆ ಅವರು, ಅವ್ರ ಇಳಿಯ ವಯಸ್ಸಿನಲ್ಲಿ. ನಲವತ್ತೈದು ವರ್ಷದ ರಾಜಕಾರಣ ಜೀವನದಲ್ಲಿ ಅವರು ಮಾಡಬೇಕು ಅಂತ ಅಂದ್ರೆ ಕೋಟಿಗಟ್ಟಲೆ ಮಾಡ್ಬೋದಾಯ್ತು. ಬೇರೆ ಬೇರೆ ರಾಜಕಾರಣಿಗಳನ್ನ ನೀವು ನೋಡ್ತಾ ಇರ್ಬೋದು, ಯಾವ್ಯಾವ ರೀತಿ ಭ್ರಷ್ಟಾಚಾರವನ್ನ ಮಾಡ್ತಾರೆ, ಯಾವ ರೀತಿ ಅವರು ಲಂಚವನ್ನ ಪಡಿತಾ ಇದ್ದಾರೆ ಅಂತ ಅನ್ನೋದನ್ನ ತಾವೆಲ್ಲರನ್ನೂ ನೀವೇ ಮಾಧ್ಯಮದವ್ರು ತೋರಿಸ್ತಾ ಇರ್ತೀರಿ. ನಲವತ್ತೈದು ವರ್ಷದಿಂದ ಒಂದೇ ಒಂದು ಸಣ್ಣ ಆಪಾದನೆನೂ ಭ್ರಷ್ಟಾಚಾರವಾಗಿ ನಮ್ಮ ಸಾಹೇಬ್ರ ಮೇಲೆ ಇರಲಿಲ್ಲ, ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ. ಇದನ್ನ ಉದ್ದೇಶಪೂರ್ವಕವಾಗಿ ಮಾಡಿದ್ದಂಥದ್ದು ಅದನ್ನ ಇವತ್ತು ಕ್ಲಿಯರ್ ಆಗೈತೆ. ಅವ್ರ ನಲವತ್ತೈದು ವರ್ಷದ ಇಮೇಜಲ್ಲಿ ಏನಿತ್ತು ಅವರ ರಾಜಕೀಯ ಇಳಿ ಸಂಜೆಯಲ್ಲಿ ಅವ್ರು ಅದರಿಂದ ಆ ಆಪಾದನೆಯಿಂದ ಮುಕ್ತರಾಗಿದ್ದಾರೆ. ಆರಾಮಾಗಿ ಆಪಾದನೆ ಮಾಡಿದವರೆಲ್ಲ ಆರಾಮಾಗಿರ್ಬೇಕು ಇನ್ನು ಮುಂದಿನ ದಿನಗಳಲ್ಲಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಅಲ್ಲ, ಮತ್ತಷ್ಟು ಗಟ್ಟಿಯಾಗಿದ್ದಾರೆ ಅಂತ. ಯಾಕಂದ್ರೆ ಈ ಪ್ರಕರಣ ಬಂದಾಗ ಸಾಕಷ್ಟು ಅವರು ಜಾಸ್ತಿ ಇದಾಗಿದ್ರು.
ಸೊ ಅವ್ರು ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಆಗಿರ್ಲಿಲ್ಲ, ಆಪಾದನೆ ಮಾಡಿದಾಗ್ಲೂ ಅವ್ರು ವಿಚಲಿತರಾಗಿರ್ಲಿಲ್ಲ, ಅವ್ರು ಧೈರ್ಯವಾಗೇ ಇದ್ರು.
ಯಾಕಂದ್ರೆ ಸಂದರ್ಭದಲ್ಲಿ
ಯಾಕೆಂದ್ರೆ ಆಪಾದನೆ ಮಾಡಿದವ್ರು ಮಾಡಿದಂಥ ಆಪಾದನೆಗಳು ಅವ್ರು ಮಾಡಿದ್ರೆ ತಾನೆ ಯಾರಾದ್ರೂ ವಿಚಲಿತರಾಗೋದು ಮತ್ತೆ ಭಯ ಪಡುವಂಥದ್ದು ಇಲ್ಲ ಮುಜುಗರಕ್ಕೊಳಗಾಗೋದು. ಅವ್ರು ಯಾವುದೇ ಥರದ ಆಪಾದನೆ ಮಾಡೇ ಇರಲಿಲ್ಲ ಅವರು. ಹಾಗಾಗಿ ಅವ್ರು ಧೈರ್ಯವಾಗಿದ್ರು. ಇದನ್ನ ಏನು ಲೋಕಾಯುಕ್ತದವರು ಕ್ಲೀನ್ ಚಿಟ್ ಕೊಟ್ಟ ನಂತರ ಅವರೇನು ಧೈರ್ಯ ಆಯಿತು, ಇನ್ನೂ ಬಿಗಿ ಆದ್ರು ಅಂತ ಅದೆಲ್ಲ ಏನಿಲ್ಲ. ಮೊದಲೇಗಿದ್ರು ಅದೇ ರೀತಿ ಇದ್ದಾರೆ. ಅವ್ರು ಅವತ್ತಿಂದನೂ ಆ ಆಪಾದನೆಯನ್ನ ಆಪಾದನೆ ಮಾಡಿದ್ದಂಥದ್ದನ್ನ ವಿರೋಧಿಸ್ತಾ ಇದ್ರು. ಇನ್ಕ್ಲೂಡಿಂಗ್ ಒಬ್ಬ ಮೂಡ ಮೆಂಬರ್ ಆಗಿ ನಾನು ಸ್ವತಃ ನಾನು ಅಲ್ಲಿ ಮುಡಾದಲ್ಲಿ ಏನೇನು ನಡೆದೈತೆ, ಕರ್ಮಕಾಂಡಗಳು ಏನಂತ ಅನ್ನೋದೆಲ್ಲನೂ ನೋಡಿ ಮುಖ್ಯಮಂತ್ರಿಗಳದ್ದು ಯಾವುದೇ ಥರದ ಪಾತ್ರ ಇಲ್ಲ ಅಂತ ಫ್ರಮ್ the beginning ಇಂದ ಹೇಳ್ತಾ ಇದ್ದೆ ನಾನು. ಅದೇ ರೀತಿ ಇವತ್ತು ಆ ತೀರ್ಪು ಬಂದಿದೆ.
ವಿಪಕ್ಷಗಳು ಈಗಲೂ ಸಹ ಲೋಕಾಯುಕ್ತರು ಪ್ರಭಾವಕ್ಕೊಳಗಾಗಿ ವರದಿಯನ್ನ ಕೊಟ್ಟಿದ್ದಾರೆ, ಹೋರಾಟ ಮುಂದುವರಿಸ್ತಾರೆ ಅಂತವ್ರಿಗೆ ಏನ್ ಹೇಳ್ತೀರಾ ಅಂತ ಇನ್ನು ಆರೋಪ ಮಾಡೋಂಥವ್ರು?
ಈಗ ಲೋಕಾಯುಕ್ತ ಕೇಂದ್ರ ರಾಜ್ಯ ಸರ್ಕಾರದ ಅಧೀನದಲ್ಲೈತೆ, ಹಾಗಾಗಿ ಇವ್ರು ಏನೇನೋ ಮಾಡಿಸ್ಬಿಡ್ತಾರೆ ಅಂತ ಹೇಳ್ತಾರೆ. ನಾನು ಒಬ್ಬ ಶಾಸಕನಾಗಿ ನನ್ನ ಕ್ಷೇತ್ರದಲ್ಲೂ ಒಂದು ಐದಾರು ಪೊಲೀಸ್ ಸ್ಟೇಷನ್ ಬರ್ತದೆ. ನಾನೇನಾದ್ರು ಒಂದು ಅಪರಾಧ ಮಾಡ್ಬಿಟ್ರೆ ನನ್ನ ಬಿಟ್ಬಿಡ್ತಾರೆ ಪೊಲೀಸ್ನವರು, ಏ ಇವನು ಆಡಳಿತ ಪಕ್ಷದ ಶಾಸಕ ಅಂತ ಅಂದ್ಬಿಟ್ಟು. ಸಂವಿಧಾನದಲ್ಲಿ ಈ ದೇಶದ ಪ್ರಧಾನಿಗೂ ಈ ದೇಶದ ಕಟ್ಟ ಕಡೆ ಮನುಷ್ಯನಿಗೂ ಒಂದೇ ಓಟ್ ಇರೋದು. ಒಂದು ಓಟ್ ಮೇಲೆ ಯಾರೂ ಹತ್ತತ್ತು ಓಟ್ ಒಬ್ರು ಹಾಕಕ್ಕಾಗಲ್ಲ. ಅದೇ ರೀತಿ ಅವನೆಂಥ ಪ್ರಭಾವಿತ ವ್ಯಕ್ತಿ ಆದ್ರೂ ಕಾನೂನು ಕಾನೂನಾತ್ಮಕವಾಗಿಯೇ ನಡ್ಕೊಂತಿದ್ದೆ ಹೊರತು ಯಾರ್ದೋ ಪ್ರಭಾವಕ್ಕೆ ಮಣಿಯುವಂಥ ಕೆಲಸ ಆಗುದಿಲ್ಲ ಅಂತ ಅನ್ನೋದು ನನ್ನ ವೈಯಕ್ತಿಕವಾದ ಅನಿಸಿಕೆ. ಅದನ್ನ ಅವ್ರು ಅರ್ಥ ಮಾಡ್ಕೊಬೇಕು ಆ ಹಿರಿಯ ನಾಯಕರುಗಳು ಅಂತ ಅನ್ನೋದು ನಾ ಹೇಳ್ತೀನಿ ನಾನು.
ಸರ್, ಈ ರಿಪೋರ್ಟ್ ಇಂದ ಸಿಎಂ ಅವರು ಇನ್ನೂ ಐದು ವರ್ಷಗಳ ಕಾಲ ಸಂಪೂರ್ಣ ಅಧಿಕಾರ ನಡೆಸ್ತಿರೋ.
ನಮ್ಗೆ ಆಸೆ ಇನ್ನೂ ಹತ್ತು ವರ್ಷ ಆಳ್ಬೇಕು ಅಂತ.